ಮಂಗಳವಾರದ ಸಂಚಿಕೆಯಲ್ಲಿ ನೀನಾದನ ಸೀರಿಯಲ್ ಏನೇನೆಲ್ಲ ಆಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೋಮೋನ ನಾನು ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ವೇದ ಮತ್ತು ನಮ್ಮ ವಿಕ್ರಮ್ ಇಬ್ಬರು ಸ್ಟೇಜ್ ಮೇಲೆ ಹೋಗ್ತಾರೆ, ಮತ್ತು ಬಂದಿರೋ ಗೆಸ್ಟನ್ನೆಲ್ಲ ಅವರ ರೂಮಿಗೆ ಬಿಡ್ತಾರೆ, ಎಲ್ಲದೂ ಆಗುತ್ತೆ. ಅದಾದಮೇಲೆ ನಮ್ಮ ಶಕುಂತಲ ಮತ್ತು ವೈಶುನ ಕಾಯೋಕ್ಕೋಸ್ಕರನೇ ಅವ್ರಿಗೆ ಏನೇನು ಬೇಕು ಅದೆಲ್ಲದನ್ನು ಕೊಡೋಕ್ಕಂತೂ ಅಂತಲೇ ಸೌಂದರ್ಯನ ಅಲರ್ಟ್ ಮಾಡಿರ್ತಾಳೆ ನಮ್ಮ ವೇದ. ನಾನಿಲ್ಲ, ನಾನು ಸ್ಟೇಜ್ ಮೇಲೆ ಇರ್ತೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಏನೇ ತೊಂದರೆ ಆಗಬಾರ್ದು ಅಕ್ಕ, ಅವರಿಬ್ಬರು ಪೂರ್ಣ ಜವಾಬ್ದಾರಿ ನೀನು ತಗೋಬೇಕು ಅಂತೆಲ್ಲ ಹೇಳಿ ಸೌಂದರ್ಯನ ಕೊಟ್ಟು ಪಾಪ ಅವಳು ಹೋಗಿರ್ತಾಳೆ. ಸರಿ ಅಂತ ಹೇಳಿರ್ತಾಳೆ. ಅಲ್ಲಿ ನಮ್ಮ ವೇದ ಅಪ್ಪ ಅಮ್ಮನ ಮಾತಾಡ್ಸ್ಕೊಂಬರ್ತೀನಿ ನಾನು, ನನಗೆ ಒಂದೇ ಹತ್ರ ಕೂತು ಕೂತು ಬೇಜಾರಾಗುತ್ತೆ ಅಂತ ಶಕುಂತಲ ಹೋಗ್ತಾಳೆ. ಜ್ಯೂಸ್ ಕುಡ್ದು ಬರ್ತೀನಿ ಅಂತ ವೈಶು ಹೋಗ್ತಾಳೆ. ಸೌಂದರ್ಯ ಹಿಂಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಇವರಿಬ್ಬರು ಮಾತೇ ಕೇಳ್ತಿರಲ್ಲ. ಸರಿ ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ಮಾತಾಡ್ಸೋಕ್ಕೆ ಅವರು ಸಿಗಲ್ಲ. ಈ ಅಮ್ಮ ಶಕುಂತಲ ಏನು ಮಾಡ್ತಾಳೆ, ಅಲ್ಲೊಂದು ಸ್ಟೇಜಲ್ಲಿ ಸುಮ್ಮನೆ ಕೂತಿರ್ತಾಳೆ. ಅಲ್ಲಿಗೆ ದಾಮೋದರ ಯಾರನ್ನೋ ಗೆಸ್ಟ್ಗಳ್ನೆಲ್ಲ ಮಾತಾಡ್ಸ್ಕೊಂತ ಮಾತಾಡ್ಸ್ಕೊಂತ ಬಂದ್ಬಿಡ್ತಾನೆ. ಈ ಅಮ್ಮ ಅಲ್ಲೇ ಕೂತಿರ್ತಾಳೆ. ನೆಕ್ಸ್ಟು ಅವಳು ನೋಡ್ತಾಳ, ಇನ್ನೂ ಏನೇನೆಲ್ಲ, ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗೋತ್ತಿಗೇನೆ ಏನೇನೆಲ್ಲ ಕತೆ ಆಗುತ್ತೆ ಅಂತೆಲ್ಲ ನೋಡೋಣ. ಅಲ್ಲಿಗೆ ಸೌಂದರ್ಯನೂ ಬರ್ತಾಳೆ. ಶಕುಂತಲಮ್ಮ ಅಲ್ಲಿರೋದನ್ನು ದಾಮೋದರ ನೋಡ್ತಿರೋದನ್ನು ಕೂಡ ಸೌಂದರ್ಯ ನೋಡ್ತಾಳೆ. ನೆಕ್ಸ್ಟು ಏನು ಮಾಡ್ತಾಳೆ ಪ್ರತಿಯೊಂದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತೀನಿ. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much and bye bye.